ಓಂ ನಾರಾಯಣ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಸುಬ್ಬರಾಯನಪೇಟೆ ಗ್ರಾಮದಲ್ಲಿ ಸಮಾಜ ಸೇವಕ ಮಂಜುನಾಥ್ ರವರು ನೂತನವಾಗಿ ನಿರ್ಮಿಸಿರುವ ಆಕಾಶ ಭವನ ಮತ್ತು ಆಶ್ರಮದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಗ್ರಾಮದಲ್ಲಿ ಸಂಕೀರ್ತನೆಯನ್ನು ಮಾಡುತ್ತಾ ಧರ್ಮಾಧಿಕಾರಿಗಳನ್ನು ಬರಮಾಡಿಕೊಂಡರು. ನಂತರ ದೀಪವನ್ನು ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಧರ್ಮಾಧಿಕಾರಿಗಳು ಆಶೀರ್ವಚನವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಯೋಗಿ ನಾರಾಯಣ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರ್, ಕೈವಾರ ಮಠದ ಸದಸ್ಯರಾದ ಶ್ರೀ ಗಣೇಶ್ ಚಂದ್ರಪ್ಪ, ಶ್ರೀ ಕೆ ಎಂ ಶ್ರೀನಿವಾಸಮೂರ್ತಿ, ಸುಬ್ಬರಾಯನಪೇಟೆ ಶ್ರೀ ಚಿನ್ನಪ್ಪ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ.
ಘೋರ ಪಾತಕ ಅಜಮಿಳನ ಸಲಹಿದ ನಾಮ, ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ. ಘೋರ ಪಾತಕ ಅಜಮಿಳನ ಸಲಹಿದ ನಾಮ, ವಾಲ್ಮೀಕಿ ಮುನಿಗೆ ವರ ಕೊಟ್ಟ ನಾಮ. ದಾಸಿ ಮಗನಿಗೆ ತನ್ನ ಮಹಿಮ ತೋರಿದ ನಾಮ, ದಾಸಿ ಮಗನಿಗೆ ತನ್ನ ಮಹಿಮ ತೋರಿದ ನಾಮ, ದ್ರೌಪದಿಗೆ ಮಾನಭಂಗ ಕಾಯ್ದ ನಾಮ.
ಪ್ರಾಯಶಃ ನಮ್ಮ ನಾಡು ಕಂಡ ಅತ್ಯಂತ ಎತ್ತರದ ಒಬ್ಬ ಪುರುಷ ಅನ್ನೋದಕ್ಕಿಂತ ಒಬ್ಬ ಯೋಗಿ ಅಂತಲೇ ಹೇಳ್ಬೋದು ಶ್ರೀ ಜಯರಾಮ್ರವರು. ಅವರು ರಾಜಕೀಯವಾಗಿ ಭಾಳ ದೊಡ್ಡ ಸ್ಥಾನವನ್ನು ಅಲಂಕರಿಸಿದ್ರು. ಅದರಲ್ಲಿ ಅವ್ರಿಗೆ ರುಚಿ ಬರಲಿಲ್ಲ. ಆದ್ದರಿಂದ ಅವರು ಅವಧಿ ಮುಗಿಯೋಕ್ಕಿಂತ ಮುಂಚೆನೇ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ಇಂತಹ ಒಂದು ಕೆಟ್ಟ ವ್ಯವಸ್ಥೆ ಇವತ್ತು ನಮ್ಮ ರಾಜಕೀಯ ಸ್ಥಿತಿಯಲ್ಲಿದೆ. ಇದನ್ನು ನಾವು ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಎಚ್ಚೆತ್ತಿರಿಸಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಅವರು ದುಡಿತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅವರ ಪಾದಗಳಿಗೆ ನಮಸ್ಕರಿಸ್ತೇನೆ. ತಮ್ಮ ಒಂದು ಜೀವನದಲ್ಲಿ ಅವರು ಎಲ್ಲವನ್ನೂ ಪರಿತ್ಯಾಗ ಮಾಡಿ ಇವತ್ತು ನಮ್ಮ ನಾಡಿನ ಎಲ್ಲ ಮೂಲೆ ಮೂಲೆಗಳಿಗೂ ದಾಸರಾಗಿ ತಿರುಗ್ತಾ ಇರುವುದು ತಾತಯ್ಯನವರ ಒಂದು ಆದರ್ಶಗಳನ್ನು ನಮ್ಮ ದೇವರ ಸಮಾನರಾಗ್ತಾರೆ ಅಂತ ನಾನು ಹೇಳ ಬಯಸ್ತೇನೆ.
ಈ ವರ್ಷದಲ್ಲಿ ಆತ್ಮಧ್ಯಾನ ಮಂದಿರವನ್ನು ಪ್ರಾರಂಭ ಮಾಡಿದರು. ಇವಾಗ ಏನು ಮಂಜು ಮಾಡಿದ್ದಾರೆ ಇಲ್ಲಿ, ಆ ರೀತಿ ಕೈವಾರದಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಧ್ಯಾನ. ಆ ಧ್ಯಾನಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ಆತ್ಮಧ್ಯಾನ ಮಂದಿರವನ್ನು ಪೂಜ್ಯ ಧರ್ಮಾಧಿಕಾರಿಗಳು ಪ್ರಾರಂಭ ಮಾಡಿದರು. ಪ್ರತಿ ತಿಂಗಳ ಕೊನೆಯ ಭಾನುವಾರ ಅಂದರೆ ಸತತವಾಗಿ ಇಪ್ಪತ್ನಾಲ್ಕು ಗಂಟೆ ರಾಮತಾರಕ ಮಂತ್ರವನ್ನು ಹೇಳ್ತಕ್ಕಂಥ ರಾತ್ರಿ ಹಗಲು ನೂರಾರು ಜನ ಭಕ್ತಾದಿಗಳು ಏನು ಚಾರ್ಜ್ಗೂ ತಗೊಳ್ಳದೆ ದೂರ ದೂರದಿಂದ ಬಂದು ಪವಿತ್ರವಾದ ರಾಮನಾಮ ಸಂಕೀರ್ತನೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ನಿಮ್ಗೆ ಗೊತ್ತೇ ಇದೆ, ಗುರುಪೂಜಾ ಸಂಗೀತೋತ್ಸವ ಇದು ಪ್ರಪಂಚದಲ್ಲೇ ಅದು ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿ ಕೈವಾರ ಕ್ಷೇತ್ರ ತಾತನವ್ರು ಹೇಳಿದ್ದಾರೆ, ಗಗನ ಮಾರ್ಗಮನ ತಿರುಗೇ ಪಕ್ಷಿಕಿ ಮಿಟ್ಟಾ ಪಲ್ಲಮು ಉಂಡಿನ ಅಂತ. ಅದು ಆಕಾಶ ಗಗನ ಮಾರ್ಗದಲ್ಲಿ ಹೋಗ್ತಾ ಇರೋದು, ಆಕಾಶ ಮಾರ್ಗದಲ್ಲಿ ಗರುತ್ಮಂತ ಹೋಗ್ತಾ ಇರೋದು ಆ ಪಕ್ಷಿ ಗರುಡ. ಅದಕ್ಕೆ ನೀರು ತಗ್ಗು ಪ್ರದೇಶ, ಎತ್ತರ ಪ್ರದೇಶ ಅಂತ ತಾರತಮ್ಯ ಇದೆಯೇನು? ಅದು ಹೋಗ್ತಾ ಇರೋದ ಮೇಲೆ ಕೊರಟೋಗ್ಬಿಟ್ಟಿದೆ.
ಆ ರೀತಿ ತಾತನವರು.
ನಾನು ನಿನ್ನೆ ಅವರನ್ನು ಕಾಣಬೇಕು, ಅವರಲ್ಲಿ ಮಾತಾಡಬೇಕು ಅಂತ ಸುಮಾರು ನಿನ್ನೆ ಏಳು ಗಂಟೆವರೆಗೂ ಕೈವಾರದಲ್ಲಿ ಇದ್ವಿ. ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದಕ್ಕೋಸ್ಕರ ಅವ್ರನ್ನ ಮಾತಾಡೋಣ ಅಂತ ಇದ್ವಿ. ಆದರೂ ಅಲ್ಲಿ ಸ್ವಲ್ಪ ತಡವಾಗಿರ್ಬೋದು. ನಿನ್ನೆ ಸಾಯಂಕಾಲ ಅಣ್ಣವ್ರು ಬಂದರೋ ಇಲ್ಲೋ ಗೊತ್ತಿಲ್ಲ ಕೈವಾರಕ್ಕೆ. ನನಗೆ ಅವಾಗ ಅನಿಸ್ತು ಬರ್ತಾರೋ ಇಲ್ವೋ ಇವತ್ತು, ಯಾಕೆಂದರೆ ಅಲ್ಲಿ ದೊಡ್ಡ ಕಾರ್ಯಕ್ರಮ ಇವತ್ತು. ರಾಜ್ಯ ಸರ್ಕಾರ ಅವರ ಸೇವೆ, ಅವರ ಇದನ್ನು ಗುರುತಿಸಿ ಅವರ ರಾಜ್ಯೋತ್ಸವ ಪ್ರಶಸ್ತಿಗಳು, ಅಂದರೆ ಅಂಥ ಪ್ರಶಸ್ತಿಗಳು ತುಂಬ ಬಂದಿದ್ದಾವೆ ಅವರಿಗೆ. ಆದರೂ ಸರ್ಕಾರ, ಯಾವುದೇ ಸರ್ಕಾರ ಆದರೂ ಅವ್ರಿಗೆ ಗುರುತಿಸೋದು ಅದು ಮುಖ್ಯ. ಇವತ್ತು ನಾನು ಈ ಗ್ರಾಮದಲ್ಲೇ ಹುಟ್ಟಿ ಇವತ್ತು ನನಗೆ ಎಲ್ಲಾದರೂ ಹೋಗಲಿ, ಯಾವುದಪ್ಪ ನಿಮ್ಮ ಊರು ಅಂದರೆ ಸುಬ್ರಾಯನಪೇಟೆ, ಎಲ್ಲಿಯಪ್ಪ ಅದು ಕೈವಾರ. ಕೈವಾರ ಅಂದರೆ ಓ ಎಮ್ ಎಸ್ ರಾಮಯ್ಯನವರು ಹಾಕಿರ್ತಕ್ಕಂಥ ಬೇಸು ಇವತ್ತು ಜಯರಾಮ್ ಸಾರ್ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಪುಣ್ಯವಂತರಪ್ಪ ಕೈವಾರದವರು ಅಂತ ನನಗೆ ತುಂಬ ಜನ. ಈಗ ನಮ್ಮ ಚೌಡರೆಡ್ಡಿ ಅವರು ಯಾವಾಗನ ಸಿಗಲಿ ನಾನು, ನೀವು ಕೈವಾರದವರು ಭಾರಿ ಬುದ್ಧಿವಂತರಪ್ಪ, ನಿಮಗೆ ಮಳೆನ ಆ ಕಡೆ ಇಟ್ಕೊಂಡು ಬಿಡ್ತೀರಿ ನೀವು, ಚಿಂತಾಮಣಿಗೆ ಬಿಡೋದಿಲ್ಲ ಮಳೆ ಅಂತಾರೆ. ಅಂಥ ಕ್ಷೇತ್ರಕ್ಕೆ ಇವತ್ತು ನಮ್ಮ ಧರ್ಮಾಧಿಕಾರಿಗಳು, ಅದು ನಮ್ಮ ಗ್ರಾಮಕ್ಕೆ ಮಂಜು ಒಂದು ಸಣ್ಣದಾಗಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವನ ಮನಸ್ಸು ದೊಡ್ಡದು. ಆ ಥರ ನಿಲ್ಲಿಸಿರ್ತಕ್ಕಂಥ ಈ ಆಶ್ರಮಕ್ಕೆ ನಮ್ಮ ಧರ್ಮಾಧಿಕಾರಿಗಳು ಬಂದು ಇಲ್ಲಿ ನನಗೆ ತುಂಬ ಸಂತೋಷ ಆಯಿತು. ಏಕೆಂದರೆ ಈ ಊರಿಗೆ ಅವ್ರು ಬರ್ತಾರಾ ಇವತ್ತು ನಿಜವಾಗ್ಲೂ ಅಂದ್ಕೊಂಡೆ ನಾನು ನಿನ್ನೆ ನೋಡಿ, ನಿನ್ನೆ ಅವ್ರಿಗೆ ತಕ್ಕಂಥ ಸನ್ಮಾನ. ಆದರೂ ಅವರ ಅವ್ರನ್ನ ಕರ್ಕೊಂಡು ಬಂದಿರೋದು ಯಾರು ಅಂದರೆ ನಮ್ಮ ತಾತನವರು. ಯಾಕೆಂದರೆ ಈ ಹೋಬಳಿಯಲ್ಲೆಲ್ಲ, ಇಡೀ ರಾಜ್ಯದಲ್ಲೆಲ್ಲ, ದೇಶದಲ್ಲಿ ನಾವು ಯಾವುದಪ್ಪ ಕೈವಾರ ಅಂದಿದ ತಕ್ಷಣ ಅವ್ರಿಗೆ ಏನು ನೆನಪಕ್ಕೆ ಬರೋದು ನಮ್ಮ ಯೋಗಿನಾರಾಯಣ ಮಠ, ಧರ್ಮಾಧಿಕಾರಿಗಳಂಥ ಜಯರಾಮ್ ಸರ್ ಅವರು ನೆನಪಕ್ಕೆ ಬರ್ತಾರೆ. ಅದೇ ರೀತಿ ಅವರು ಇನ್ನೂ ಹೆಚ್ಚಿನ ಅವ್ರಿಗೆ ತಾತನವರು ಆಯುಷಿ ಆರೋಗ್ಯ ಎಲ್ಲ ಕೊಡ್ತಾರೆ ಅಂತ ನಮಗೆಲ್ಲ ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತೈತೆ. ಈ ಕಾರ್ಯಕ್ರಮದಲ್ಲಿ ನಾನು ಮಾತಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದು ತಾವು ಧ್ಯಾನ ಮಂದಿರವನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ. ಸದ್ಗುರುಗಳು ಉಪದೇಶವನ್ನು ನಾನಾ ರೀತಿಯಲ್ಲಿ ಮಾಡಿದ್ದಾರೆ. ಪ್ರಧಾನವಾಗಿ ಭಕ್ತಿಗೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಭಕ್ತಿ ಅಂದರೆ ಏನು ಅಂತ ಅವರು ಅದರ ಬಗ್ಗೆನೇ ಎಲ್ಲ ಅನುಭವದಿಂದ ಎಲ್ಲವನ್ನೂ ಹೇಳ್ಕೊಂಡು ಬಂದಿದ್ದಾರೆ. ಅದರಿಂದಾಗಿ ಅವರ ರಚನೆಯೆಲ್ಲ ನೀವು ನೋಡಿದಾಗ ಭಜನೆಗೆ ಭಾರಿ ಮುಖ್ಯವಾಗಿ ಆ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಭಜನೆ ಭಜನೆ ಅಂದರೆ ಏನು? ರಾಮನಾಮ ಸಂಕೀರ್ತನೆ, ಪರಮಾತ್ಮ ಸಂಕೀರ್ತನೆ, ರಾಮನಾಮ ಸ್ಮರಣೆ, ಪರಮಾತ್ಮನ ಸ್ಮರಣೆ. ಸ್ಮರಣೆ ಸಾಕಪ್ಪ, ಇನ್ನೇನೂ ಇಲ್ಲ ಕಲಿಯುವುದಲ್ಲಿ ಅಂತ ಹೇಳಿದ್ದಾರೆ.
ಅದರಿಂದಾಗಿ ನೀವು ಭಜನೆನೇ ಮುಖ್ಯ. ಭಜನೆಯನ್ನು ಮಾಡ್ತಾ ಮಾಡ್ತಾ, ಇದು ಎಷ್ಟೋ ಸತಿ ನಾನು ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ದೇನೆ, ಬರೇ ಭಜನೆ ಮಾಡೋದ್ರಿಂದ ನಿಮ್ಗೆ ಸುಖ ಇಲ್ಲ. ಭಾನುವಾರ ಶನಿವಾರ ಒಂದು ಒಂದು ವಾರದಲ್ಲಿ ಒಂದು ಸತಿ ಬಂದು ಭಜನೆ ಮಾಡಿಬಿಟ್ಟು ಮನೆಗೆ ಹೋದರೆ ಏನು ಸುಖ ಬಂತು? ಮಾಡಿದೆ, ಹೋದೆ ಮನೆಗೆ, ಮರ್ತು ಬಿಟ್ಟೆ. ತಿರ್ಗಾ ಒಂದು ವಾರ ಬರ್ತೀಯ, ಎಷ್ಟೋ ಏನೇನೋ ಮಾಡ್ತೀಯ, ಬಂದು ತಿರ್ಗಾ ಮಾಡ್ತೀಯ, ತಿರ್ಗಾ ಹೋಗ್ತೀಯ. ಅದು ಬಹಿರಂಗದಲ್ಲಿ ಮಾಡ್ತೀಯ, ಅದು ಪುಸ್ತಕ ನೋಡ್ಕೊಂಡು ಮಾಡ್ತೀಯ. ಮತ್ತು ಏನು ಬಂತು ನಿನಗೆ? ಇದು ಪರಮಾತ್ಮನ ಒಂದು ಚಿಂತನೆ ಮಾಡಬೇಕಾದ್ರೆ ಅದನ್ನು ದಾರಿಯನ್ನು ಕೊಡ್ ತೋರಿಸ್ಕೊಡೋದು ಯಾರು? ಯಾತಕ್ಕಾಗಿ ನಾವು ಕೈವಾರ ತಾತನವರು ಗುರುಗಳ ಹತ್ರ ನಾವು ಬರೋದು? ಅವರು ಆ ಒಂದು ಮರ್ಮವನ್ನು ಹೇಳಬೇಕಾಗಿದ್ರೆ ಅವರೊಬ್ಬರು ಮಾತ್ರ. ಅದು ಅನುಭವ, ಅದೇ ಪರಬ್ರಹ್ಮ ಅಂತಾರೆ ತಾತನವರು. ಅನುಭವ ಪರಬ್ರಹ್ಮ ಎರಡೂ ಬೇರೆ ಅಲ್ಲ. ಎಲ್ಲ ಏನೇನು ಅವರು ಕೀರ್ತನೆ ಬರೆದಿದ್ದಾರೆ ಅವರ ಅನುಭವದಲ್ಲಿ ನೋಡಿಕೊಂಡು ಅದನ್ನೆಲ್ಲ ಕೀರ್ತನೆ ಬರೆದಿರ್ತಕ್ಕಂಥ ಅದು ಅನುಭವದ್ದು. ಪರಮಾತ್ಮ ಬೇರೆ ಅಲ್ಲ, ತಾತ್ಮ ಬೇರೆ ಅಲ್ಲ, ಎಲ್ಲ ಒಂದೇ ಆಗ್ಬಿಡ್ತಾರೆ. ನೋಡ್ತಾ ಇರ್ತಾರೆ, ಎಲ್ಲವನ್ನೂ ನೋಡಿ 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 ಅದನ್ನೇ ಒಂದು ಕೀರ್ತನೆ ಬರೆದುಬಿಡ್ತಾರೆ. ಆ ಕೀರ್ತನೆಯನ್ನು ನೀವು ಒಂದು ಕೀರ್ತನೆ ಆಗಲಿ, ಎರಡು ಕೀರ್ತನೆ ಆಗಲಿ, ಸದಾ ಕಾಲ ಅದ್ರ ಬಗ್ಗೆ ಚಿಂತನೆ ಮಾಡಿಕೊಂಡು ಅದನ್ನು ನೀವು ಬಾಯ್ಪಾಠ ಮಾಡಿಕೊಂಡು ಅದನ್ನೇ ಹೇಳ್ಕೊಂಡು ಬರ್ತಾ ಇರ್ರಿ. ಊಟ ಮಾಡುವಾಗ ಹೇಳಿ, ಓಡಾಡುವಾಗ ಹೇಳಿ, ಕೆಲಸವನ್ನು ಮಾಡುವಾಗ ಮಾತಾಡಿ ಹೇಳಿ, ಮನಸ್ಸಿನಲ್ಲಿ ಹೇಳಿ. ಈ ರೀತಿಯಾಗಿ ಆಗಲಿ, ಮನಸ್ಸಿನಲ್ಲಿ ಆಗುವುದಿಲ್ಲ. ಎಲ್ಲರೂ ಕೂತ್ಕೊಂಡು ಒಂದು ಕಡೆ ಹಾಡಿ, ಒಂದು ಐದಾರು ಸತಿ ಒಂದು ಹಾಡಿ, ಒಂದು ಕೀರ್ತನೆ ಹಾಡಿ. ನಿಮ್ಗೆ ಬೇಕಾಗಿರೋದೇನು? ಆ ಒಂದು ಕೀರ್ತನೆಯಲ್ಲಿ ಆ ಭಾವ ಬರಬೇಕು ನಿಮಗೆ. ಭಾವ ಅಂದರೆ ಏನು? ಭಕ್ತಿ ಮತ್ತು ಮನಸ್ಸು ಯಾವಾಗ ಸೇರ್ತದೋ ಆವಾಗ ಭಾವ ಬರ್ತದೆ, ಭಕ್ತಿ ಬರ್ತದೆ. ಆವಾಗ ನಿಮಗೆ ಆ ಒಂದು ಅನುಭವ ಬರ್ತದೆ. ನಿಮಗೂ ಮತ್ತು ಪರಮಾತ್ಮನಿಗೂ ಒಂದು ಸೇರುವಂಥ ದಾರಿಯನ್ನು ಸದ್ಗುರುಗಳು ತಾತಯ್ಯನವರು ಭಾರಿ ಸುಲಭವಾಗಿ ನಿಮಗೆ ಹೇಳ್ಕೊಟ್ಬಿಟ್ಟಿದ್ದಾರೆ.
ತನ್ನ ಮಹಿಮ.
ತೋರಿದ ನಾಮ, ದಾಸಿ ಮಗನಿಗೆ ತನ್ನ ಮಹಿಮ ತೋರಿದ ನಾಮ, ದ್ರೌಪದಿಗೆ ಮಾನಭಂಗ ಕಾಯ್ದ ನಾಮ, ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮ ಧ್ಯಾನಿಸೋ ಮನುಜ ಹರಿಪುಣ್ಯ ನಾಮ.